ಫ್ರೆಂಡ್ಸ್ ನಮಸ್ಕಾರ. ಇವಾಗ ಪ್ರೆಸೆಂಟಾಗಿ ಒಂಬತ್ತು ಗಂಟೆ ನೋಡಿ ಲಾಗಿನ್ ಟೈಮು. ನಾವು ಈಗ ಇದರಲ್ಲಿ ಹುಬ್ಬಳ್ಳಿ ಬಸ್ ಸ್ಟ್ಯಾಂಡಲ್ಲಿ ಇರೋದು ನೋಡಿ. ಹೈದರಾಬಾದ್ ಕಾರವಾರ ಇಲ್ಲಿ ಮುಂದೆ ಹೋಗ್ತಾ ಇರೋದು. ಹೈದರಾಬಾದ್ ರಾಯಚೂರು ಹುಬ್ಬಳ್ಳಿ ಕಾರವಾರ ಗಾಡಿ, ಕಾರವಾರ ಡಿಪೋ ಗಾಡಿ ನೋಡಿ ಹೋಗ್ತಾ ಇರೋದು. ಹೈದರಾಬಾದಿಂದ ಬಂದಿರೋ ಗಾಡಿ ಈ ಗಾಡಿ. ಹೈದರಾಬಾದ್, ರಾಯಚೂರು, ಸಿನ್ನೂರು, ಗದಗ, ಗಜೇಂದ್ರಗಡ, ಹುಬ್ಬಳ್ಳಿ, ಅಂಕೋಲ, ಕಾರವಾರ. ಇಲ್ಲಿ ಮುಂದೆ ಇರೋ ಗಾಡಿ ಬಂದ್ಬಿಟ್ಟು ರಾಣೆಬೆನ್ನೂರು ಹುಬ್ಳಿ ನಾನ್ ಸ್ಟಾಪ್ ಗಾಡಿ ನೋಡಿ ಇಲ್ಲಿರೋದು. ರಾಣೆಬೆನ್ನೂರು ಹುಬ್ಳಿ ನಾನ್ ಸ್ಟಾಪ್ ಗಾಡಿ. ಇಲ್ಲಿ ಪಕ್ಕದಲ್ಲೇ ಇರೋದು ಹಾವೇರಿ ಹುಬ್ಳಿ ನಾನ್ ಸ್ಟಾಪ್ ಗಾಡಿ. ಇವೆಲ್ಲ ಇಲ್ಲಿ ನಿಂತಿರೋ ಗಾಡಿಗಳೆಲ್ಲ ನಾ ನಾನ್ ಸ್ಟಾಪ್ ಗಾಡಿಗಳು. ಇದು ಹಾವೇರಿ ಹುಬ್ಬಳ್ಳಿ ನಾನ್ ಸ್ಟಾಪ್ ಗಾಡಿ, ತಡೆರಹಿತ ಗಾಡಿ. ಅಂದರೆ ಈಗ ಅಲ್ಲಿ ಪಾಯಿಂಟಿಗೆ ಒಂದು ಗಾಡಿ ಹಾಕಿದ್ದಾನೆ ಇವಾಗ. ಹಾಗಾಗಿ ನೆಕ್ಸ್ಟು ಮೂರು ನಾಲ್ಕು ಗಾಡಿಗಳು ಸೈಡಲ್ಲಿ ಇರೋದು ಗಾಡಿ. ಈಗ ಇಲ್ಲಿರೋದು ಗಾಡಿ ಹುಬ್ಬಳ್ಳಿ ದಾವಣಗೆರೆ ಗಾಡಿ ನೋಡಿ, ರಾಣೆಬೆನ್ನೂರು ಡಿಪೋ ಗಾಡಿ. ವಯ ಬಂದ್ಬಿಟ್ಟು ಶಿಗ್ಗಾಂವ್, ಹಾವೇರಿ, ರಾಣೆಬೆನ್ನೂರು, ಹರಿಹರ, ದಾವಣಗೆರೆ. ಆಮೇಲೆ ಅಲ್ಲಿರೋ ಗಾಡಿ ಬಂದ್ಬಿಟ್ಟು ಅದು ರಾಣೆಬೆನ್ನೂರು ಗಾಡಿ ನೋಡಿ, ಹುಬ್ಬಳ್ಳಿ ರಾಣೆಬೆನ್ನೂರು ನಾನ್ ಸ್ಟಾಪ್ ಗಾಡಿ ಅಲ್ಲಿ ನಿಂತಿರೋ ಗಾಡಿ. ಇದ್ರ ಪಕ್ಕದಲ್ಲಿ ಈ ಕಡೆ ಗಾಡಿಗಳು ಬಂದ್ಬಿಟ್ಟು ನೋಡಿ ಬೆಳಗಾವಿ ಶಿವಮೊಗ್ಗ ಚಿಕ್ಕಮಗಳೂರು ಗಾಡಿ. ಈಗ ಒಂಬತ್ತು ಹತ್ತು ಟೈಮ್ ಗಾಡಿ, ಒಂಬತ್ತು ಹತ್ತು ಗಂಟೆಗೆ ಬೆಳಗಾವಿ ಶಿವಮೊಗ್ಗ ಚಿಕ್ಕಮಗಳೂರು ಚಿಕ್ಕಮಗಳೂರು ಡಿಪೋ ಗಾಡಿ ನೋಡಿ. ವಯ ಬಂದ್ಬಿಟ್ಟು ಧಾರವಾಡ ಹುಬ್ಳಿ ಹಾವೇರಿ ಹರಿಹರ ಶಿವಮೊಗ್ಗ ಕಡೂರು ಚಿಕ್ಕಮಗಳೂರು. ಇಲ್ಲಿರೋ ಗಾಡಿ ಹಾನಗಲ್ ಹುಬ್ಳಿ ಗಾಡಿ ಇದು, ಹುಬ್ಬಳ್ಳಿ ಡಿಪೋ ಗಾಡಿ, ಹಾನಗಲ್ ಹುಬ್ಳಿ. ಇವತ್ತು ಹುಬ್ಬಳ್ಳಿ ಫಸ್ಟ್ ಡಿಪೋ ಗಾಡಿ ನೋಡಿ ಇದು, ಹುಬ್ಬಳ್ಳಿ ಫಸ್ಟ್ ಡಿಪೋ ಗಾಡಿ. ಇಲ್ಲಿ ಮುಂದೆ ಇರೋ ನೋಡಿ ಬಾಗಲಕೋಟೆ ಮಂಗಳೂರು ಗಾಡಿ, ಡೇ ಸರ್ವಿಸ್ ಗಾಡಿ ನೋಡಿ ಇದು. ಬಾಗಲಕೋಟೆ ನರಗುಂದ ನರಗುಂದ ನವಲಗುಂದ ಹುಬ್ಬಳ್ಳಿ ಸಿರ್ಸಿ ಕುಮಟಾ ಭಟ್ಕಳ ಕುಂದಾಪುರ ಉಡುಪಿ ಮಂಗಳೂರು ಬಾಗಲಕೋಟೆ ಡಿಪೋ ಗಾಡಿ ನೋಡಿ, ಬಿ ಎಸ್ ಸಿಕ್ಸ್ ಗಾಡಿ, ಡೇ ಸರ್ವಿಸ್ ಗಾಡಿ. ಇವಾಗ ಒಂಬತ್ತು ಹತ್ತು ಟೈಮು, ಈ ಟೈಮಲ್ಲಿ ಹೋಗ್ತಾರೆ ಗಾಡಿ ಹುಬ್ಬಳ್ಳಿ ಹುಬ್ಬಳ್ಳಿ ಟೈಮಿಂಗ್ ಸಂಜೆ ಆಗುತ್ತೆ ಮಂಗಳೂರು ರೀಚ್ ಆಗುತ್ತೆ. ಈ ಗಾಡಿಗಳು ಸುಮಾರು ಗಾಡಿಗಳು ನಿಂತಿದೆಯಲ್ಲ. ಹ್ಞೂ ಪ್ಲಾಟ್ಫಾರ್ಮ್ ಆರು ನೋಡಿ, ದಾಂಡೇಲಿ, ಉಳವಿ, ಮಡ್ಗಾಂವ್, ವಾಸ್ಕೋ, ಪಣಜಿ ನೋಡಿ. ಅಲ್ಲಿ ಹೋಗ್ತಾರೆ ಗಾಡಿ ಬಂದ್ಬಿಟ್ಟು ಹುಬ್ಬಳ್ಳಿ ಜಮಖಂಡಿ ಗಾಡಿ, ವಯ ಧಾರವಾಡ, ಸವದತ್ತಿ, ರಾಮದುರ್ಗ, ಮುಧೋಳ್, ಜಮಖಂಡಿ, ಹುಬ್ಬಳ್ಳಿ ಡಿಪೋ ಗಾಡಿ. ಹುಬ್ಬಳ್ಳಿಯಿಂದ ಹುಬ್ಬಳ್ಳಿ ಡಿಪೋ ಆಪರೇಟ್ ಆಗುತ್ತೆ ಗಾಡಿ ಅದು. ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಗದಗ ಡಿಪೋಯಿಂದ ಆಪರೇಟ್ ಆಗೋ ಗಾಡಿ ಬಂದ್ಬಿಟ್ಟು ಹುಬ್ಬಳ್ಳಿ ಗದಗ ಹೊಸಪೇಟೆ ವಯ ಗದಗ ಕೊಪ್ಪಳ ಹೊಸಪೇಟೆ ನರ ಗದಗ ಡಿಪೋ ಗಾಡಿ, ಹುಬ್ಬಳ್ಳಿ ಹೊಸಪೇಟೆ. ಒಂಬತ್ತು ಹತ್ತು ಟೈಮ್ ಇವಾಗ. ಇಲ್ಲಿರೋ ಗಾಡಿ ನೋಡಿ ನೆಕ್ಸ್ಟ್ ಬಿ ಎಸ್ ಸಿಕ್ಸ್ ಗಾಡಿ, ಅಂಕೋಲ ಹುಬ್ಬಳ್ಳಿ ರಾಯಚೂರು ಅಂಕೋಲ ಡಿಪೋ ಗಾಡಿ. ಒಂಬತ್ತು ಹದಿನೈದಕ್ಕೆ ಇಲ್ಲಿ ಪಾಯಿಂಟ್ ಬಿಡೋದು, ಹುಬ್ಬಳ್ಳಿ ಬಿಡೋದು. ಅಂಕೋಲ ಯಲ್ಲಾಪುರ್, ಕಲಘಟಗಿ, ಹುಬ್ಬಳ್ಳಿ, ಗದಗ, ಕೊಪ್ಪಳ, ಗಂಗಾವತಿ, ಸಿನ್ನೂರು, ಮಾನ್ವಿ, ರಾಯಚೂರು. ರಾಯಚೂರು ಬಂದ್ಬಿಟ್ಟು ಸಾಯಂಕಾಲ ಆರು ಹದಿನೈದಕ್ಕೆ ಇರುತ್ತೆ ಅಂಕೋಲ ಡಿಪೋ ಗಾಡಿ, ಬಿ ಎಸ್ ಸಿಕ್ಸ್ ಗಾಡಿ. ಅದು ಪಕ್ಕದಲ್ಲೇ ಈಗ ಅಲ್ಲಿ ಮುಂದೆ ಹೋಗ್ತಿದ್ದೇವೆ ಗಾಡಿ, ಅದು ಬಂದ್ಬಿಟ್ಟು ಕಾರವಾರ ಅಥಣಿ, ಅಥಣಿ ಡಿಪೋದಿಂದ ಆಪರೇಟ್ ಆಗೋ ಗಾಡಿ ಅದು. ಅಲ್ಲಿ ಹೋಗ್ತಾರೆ ಗಾಡಿ ಕಾರವಾರ ಅಥಣಿ ಗಾಡಿ ನೋಡಿ, ಇಲ್ಲಿ ಹೋಗ್ತಿದ್ದಾರೆ ಕಾರವಾರ ಅಥಣಿ. ವಯ ಬಂದ್ಬಿಟ್ಟು ಅಂಕೋಲ, ಯಲ್ಲಾಪುರ್, ಕಲಘಟಗಿ, ಹುಬ್ಬಳ್ಳಿ, ಧಾರವಾಡ, ಸವದತ್ತಿ, ಯರಗಟ್ಟಿ, ಗೋಕಾಕ್, ಅಥಣಿ. ಅಥಣಿ ಡಿಪೋ ಆಪ್ರೇಟರ್. ಒಂಬತ್ತು ಹದಿನೈದು ನೋಡಿ ಗಾಡಿ ಹುಬ್ಬಳ್ಳಿ ಬಿಡ್ತಾ ಇರೋದು ನೋಡಿ. ಇಲ್ಲಿರೋ ನಾವು ಕೆ ಎಸ್ ಆರ್ ಟಿ C ಗಾಡಿಗಳೆಲ್ಲ ಬಂದು ಹಾಲ್ಟಿಂಗ್ ಆಗಿದ್ದಾವೆ. ಇವು ಗಾಡಿಗಳೆಲ್ಲ ಹೋಗೋದೆಲ್ಲ ನೈಟ್ ಗಾಡಿಗಳು, ನೈಟ್ ಸರ್ವಿಸ್ ಗಾಡಿ. ವಾಪಸ್ ರಿಟರ್ನ್ ವಾಪಸ್ಸು ಫಸ್ಟ್ ಒಂದು ಗಾಡಿ ಬಂದ್ಬಿಟ್ಟು ಮುಳಬಾಗಿಲು ಬೆಂಗಳೂರು ಹುಬ್ಳಿ, ಮುಳಬಾಗಿಲು ಡಿಪೋ ಗಾಡಿ. ಬಂದಿರೋ ಗಾಡಿ ಬಂದ್ಬಿಟ್ಟು ಬೆಂಗಳೂರು, ತುಮಕೂರು, ಶಿರಾ, ಹಿರಿಯೂರು, ದಾವಣಗೆರೆ, ಹಾವೇರಿ, ಹುಬ್ಬಳ್ಳಿ, ಮುಳಬಾಗಿಲು ಡಿಪೋ ಆ ಕಡೆ. ಅದ್ರ ಪಕ್ಕದಲ್ಲಿರೋ ಗಾಡಿ ಧರ್ಮಸ್ಥಳ, ಧರ್ಮಸ್ಥಳ ಹುಬ್ಬಳ್ಳಿ ಗಾಡಿ. ವಯ ಬಂದ್ಬಿಟ್ಟು ಉಡುಪಿ, ಕುಂದಾಪುರ, ಭಟ್ಕಳ, ಶಿರಸಿ, ಹುಬ್ಬಳ್ಳಿ. ನೈಟ್ ಸರ್ವಿಸ್ ನೋಡಿ ಗಾಡಿ ಅದು. ರಿಟರ್ನ್ ಹೋಗ್ಬೇಕಾದ್ರೆ ಈಗ ಈಗ ಹೋಗಲ್ಲ, ನೈಟಲ್ಲಿ ಹೋಗುತ್ತೆ ಗಾಡಿ. ಇಲ್ಲಿರೋ ಗಾಡಿ ಬಂದ್ಬಿಟ್ಟು ನೋಡಿ, ಇದು ಕೂಡ್ಲಿಗಿ ಡಿಪೋ ಒಂದು ಆಪರೇಟ್ ಗಾಡಿ, ಹುಬ್ಬಳ್ಳಿ ಬಳ್ಳಾರಿ ವಯ ಹುಬ್ಬಳ್ಳಿ, ಗದಗ, ಕೊಪ್ಪಳ, ಹೊಸಪೇಟೆ, ಬಳ್ಳಾರಿ, ಕೂಡ್ಲಿಗಿ ಡಿಪೋ ಆಪರೇಟ್ ಆಗುತ್ತೆ ಗಾಡಿ. ಇಲ್ಲಿ ಈ ಒಂದು ಇನ್ನೊಂದು ಅರ್ಧ ಗಂಟೆಗೆಲ್ಲ ಪಾಯಿಂಟಿಗೆ ಹಚ್ತಾನೆ. ಈಗ ಬಂದಿದೆ ಗಾಡಿ, ವೈಟ್ ಒಂದು ಸೈಡಿಗೆ ಹಾಕಿದ್ದಾನೆ ಗಾಡಿನ. ಫ್ರೆಂಡ್ಸ್, ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಟಾಟಾ ಗಾಡಿ ನೋಡಿತ್ತು, ಬಿ ಎಸ್ ಫೋರ್ ಗಾಡಿ. ಇದು ಬಂದ್ಬಿಟ್ಟು ಗದಗ ಹುಬ್ಳಿ ನರಗುಂದ ಡಿಪೋ ನೋಡಿ ಗಾಡಿ, ಗದಗ ಹುಬ್ಳಿ ಗಾಡಿ. ಅದ್ರ ಪಕ್ಕದಲ್ಲಿ ಇರೋ ಬಂದ್ಬಿಟ್ಟು ಪಾಯಿಂಟ್ ಟು ಪಾಯಿಂಟ್ ಗಾಡಿ, ಮೈಸೂರು ಹುಬ್ಳಿ ಗಾಡಿ, ಕೆ ಆರ್ ನಗರ ಡಿಪೋದಿಂದ ಮೈಸೂರು, ಶಿವಮೊಗ್ಗ, ಹರಿಹರ, ಹುಬ್ಬಳ್ಳಿ ವಯ. ಇಲ್ಲಿರೋ ಗಾಡಿ ಇದು ನೋಡಿ, ಮುಳಬಾಗಿಲು ಗಾಡಿ. ಎಷ್ಟು ಗಾಡಿ ಬಂದಿದೆ ಅಂದರೆ ಮೂರಿಂದ ನಾಲ್ಕು ಗಾಡಿ ಮುಳಬಾಗಿಲು ಡಿಪೋ ಹುಬ್ಳಿ ಬಂದಿರೋ ಗಾಡಿ ಇದು. ತ ನೋಡಿ, ಮುಳಬಾಗಿಲು, ಬೆಂಗಳೂರು, ತುಮಕೂರು, ಶಿರಾ, ಹಿರಿಯೂರು, ಡಾ ಚಿತ್ರದುರ್ಗ, ದಾವಣಗೆರೆ, ಹರಿಹರ, ರಾಣೆಬೆನ್ನೂರು, ಹಾವೇರಿ, ಹುಬ್ಬಳ್ಳಿ ಎಲ್ಲ. ಇದು ಈ ಪಕ್ಕದಲ್ಲೇ ಬಂದ್ಬಿಟ್ಟು ತುಮಕೂರು ಸೆಕೆಂಡ್ ಡಿಪೋ ಗಾಡಿ. ಇದನ್ನು ಬೆಂಗಳೂರು ಟು ಹುಬ್ಳಿ ಬಂದಿರೋದು, ನೈಟ್ ಸರ್ವೀಸು. ಇವಾಗ ಮತ್ತೆ ವಾಪಸ್ ನೈಟಲ್ಲೇ ಹೋಗೋದು ಗಾಡಿ. ಹುಬ್ಳಿ ಸೆಕೆಂಡ್ ಡಿಪೋ ಇದು, ಸಾರಿ, ತುಮಕೂರು ಸೆಕೆಂಡ್ ಡಿಪೋ ಗಾಡಿ. ಇವು ಸ ತುಮಕೂರಿಂದನೇ ಎರಡು ಗಾಡಿ ಬಂದಿದೆ. ಆಮೇಲೆ ಇಲ್ಲಿರೋ ಗಾಡಿ ನೋಡಿ, ಇದು ಬಂದ್ಬಿಟ್ಟು ಬೀದರ್ ಹುಬ್ಳಿ ಗಾಡಿ. ವಯ ಬಂದ್ಬಿಟ್ಟು ಹುಮ್ನಾಬಾದ್, ಕಲಬುರಗಿ, ಜೇವರ್ಗಿ, ಸಿಂದಗಿ, ಬಿಜಾಪುರ್,
ಕ್ರಾಸ್
ಜಮಖಂಡಿ, ಮುಧೋಳ್, ಲೋಕಾಪುರ್,
ಏಯ್ ಆಳನ.
ರಾಮದುರ್ಗ, ಧಾರವಾಡ, ಹುಬ್ಳಿ ನೋಡಿ ಇದು ಗಾಡಿ. ಹಾವೇರಿ ಡಿಪೋ ನೋಡಿ, ಬ ಬ್ರ್ಯಾಂಡ್ ನ್ಯೂ ಟಾಟಾ ಗಾಡಿ, ಆ, ಹಾವೇರಿ ಹುಬ್ಳಿ ನಾನ್ ಸ್ಟಾಪ್ ಗಾಡಿ ನೋಡಿ. ಇಲ್ಲಿ ಕಾಣಿಸ್ತದೆ ನೋಡಿ, ಹುಬ್ಬಳ್ಳಿ ಕಲಬುರಗಿ ಬೀದರ್ ಅಂತ. ವಯ ಬಂದ್ಬಿಟ್ಟು ಹುಬ್ಬಳ್ಳಿ, ಧಾರವಾಡ, ರಾಮದುರ್ಗ, ಸವದತ್ತಿ, ಸವದತ್ತಿ, ರಾಮದುರ್ಗ, ಲೋಕಾಪುರ್, ಮುಧೋಳ್, ಜಮಖಂಡಿ, ಬಿಜಾಪುರ್, ಸಿಂದಗಿ, ಜೇವರ್ಗಿ, ಕಲಬುರಗಿ, ಹುಮ್ನಾಬಾದ್, ಬೀದರ್, ಹುಮ್ನಾಬಾದ್ ಡಿಪೋ ಗಾಡಿ, ನೈಟ್ ಸರ್ವಿಸ್ ಗಾಡಿ ನೋಡಿ ಇದನ್ನು. ಇದು ಪಕ್ಕದಲ್ಲೇ ಗಾಡಿ ಬಂದ್ಬಿಟ್ಟು ಇದು ಶ್ರೀನಿವಾಸ್ ಡಿಪೋ ಗಾಡಿ ನೋಡಿ, ಈಗ ಜಸ್ಟ್ ಬಂದಿದೆ. ಶ್ರೀನಿವಾಸಪುರ ಬೆಂಗಳೂರು ಹುಬ್ಳಿ ವಯ ಬಂದ್ಬಿಟ್ಟು ಶ್ರೀನಿವಾಸಪುರ ಬೆಂಗಳೂರು, ತುಮಕೂರು, ಸಿರಾ, ಹಿರಿಯೂರು, ದಾವಣಗೆರೆ, ಚಿತ್ರದುರ್ಗ, ಹಾವೇರಿ, ಹುಬ್ಬಳ್ಳಿ, ಶ್ರೀನಿವಾಸಪುರ ಡಿಪೋ ಗಾಡಿ. ಅದ್ರ ಪಕ್ಕದಲ್ಲೇ ಗಾಡಿ ಬಂದ್ಬಿಟ್ಟು ಗದಗ ಹುಬ್ಬಳ್ಳಿ ಕಾರವಾರ ಗಾಡಿ ನೋಡಿ ಇಲ್ಲಿ ನಿಂತಿರೋದು. ಇದು ಬಂದ್ಬಿಟ್ಟು ನರ್ ಗದಗ ಡಿಪೋ ಗಾಡಿ, ಗದಗ ಹುಬ್ಬಳ್ಳಿ ಕಾರವಾರ. ಈಗ ಒಂಬತ್ತುವರೆ ಟೈಮು, ಒಂದೊಂದು ಹತ್ತು ನಿಮಿಷಕ್ಕೆಲ್ಲ ಪಾಯಿಂಟ್ಗೆ ಹಚ್ತಾನೆ ಗಾಡಿ. ಗದಗ ಹುಬ್ಬಳ್ಳಿ ಎಲ್ಲ ಕಲಘಟಗಿ, ಯಲ್ಲಾಪುರ, ಅಂಕೋಲ, ಕಾರವಾರ, ನರಗುಂದ ಡಿಪೋಯಿಂದ ಆಪ್ರೇಟ್ ಆಗುತ್ತೆ ಗಾಡಿ ನೋಡಿ. ಇಲ್ಲೊಂದು ಬೇಸಿಕ್ಸ್ ಗಾಡಿ ಇದೆ, ಟಾಟಾ ಗಾಡಿ, I M X body build, Tumakuru second depot ಗಾಡಿ ಇದು. ಇದು ಬೆಂಗಳೂರು ಹುಬ್ಳಿನೇ ಗಾಡಿ, ಸೇಮ್ ರೂಟನ್ನು ಹೇಳೋ ಅವಶ್ಯಕತೆ ಇಲ್ಲ. ಎಲ್ಲ ಗಾಡಿಗಳು ಆಮೇಲೆ ಆಲ್ಮೋಸ್ಟ್ ಬೆಂಗಳೂರು ಬರೋ ಗಾಡಿಗಳೆಲ್ಲ ಈ ರೂಟಲ್ಲೇ ಬರೋದು ಗಾಡಿ. ಹ್ಞೂ ತುಮಕೂರು ಸೆಕೆಂಡ್ ಡಿಪೋ ಗಾಡಿ ಇದು, ನೈಟ್ ಸರ್ವಿಸ್ ಗಾಡಿ. ಇದು ಬಂದ್ಬಿಟ್ಟು ಮಡಿಕೇರಿ ಗಾಡಿ ನೋಡಿ, ಮಡಿಕೇರಿ, ಹಾಸನ, ಶಿವಮೊಗ್ಗ, ಹುಬ್ಬಳ್ಳಿ ನೈಟ್ ಸರ್ವಿಸ್ ಗಾಡಿ ಇದನ್ನು ನೋಡಿ ಕಾಣಿಸುತ್ತೆ ಒಂದು. ಮಡಿಕೇರಿ, ಕುಶಾಲನಗರ, ಹಾಸನ, ಅರಸೀಕೆರೆ, ಶಿವಮೊಗ್ಗ, ಅರಸೀಕೆರೆ, ಕಡೂರು, ಶಿವಮೊಗ್ಗ, ಭದ್ರಾವತಿ, ಹೊನ್ನಳ್ಳಿ, ಹರಿಹರ, ರಾಣೆಬೆನ್ನೂರು, ಹಾವೇರಿ, ಹುಬ್ಬಳ್ಳಿ, ಮಡಿಕೇರಿ ಡಿಪೋ ಗಾಡಿ. ಹ್ಞೂ ಇಲ್ಲೊಂದು ಬೇಸಿಕ್ಸ್ ಪಾಯಿಂಟ್ ಟು ಪಾಯಿಂಟ್ ಗಾಡಿ ಇದೆ. ಇದನ್ನು ಸೇಮ್ ಕುಣಿಗಲ್ ಡಿಪೋದು, ಆದರೂ ಬೆಂಗಳೂರು ಹುಬ್ಬಳ್ಳಿ ಗಾಡಿ. ನೈಟ್ ಇದು ನೈಟ್ ಸರ್ವಿಸ್ ಗಾಡಿ. ಈ ಊರಿಂದ ನೈಟಿನ ಹೋಗೋದು ವಾಪಸ್ ಮನೆಗೆ. ಇಲ್ಲಿ ಬರ್ತಾರೆ ಗಾಡಿ ಬಂದ್ಬಿಟ್ಟು ದಾವಣಗೆರೆ ಹುಬ್ಬಳ್ಳಿ ಗಾಡಿ, Byadgi depot, via Harihara, Ranebennur, Haveri, Shiggaon, Hubballi, double door ಗಾಡಿ ನೋಡಿ ಇದು. ಇಲ್ಲಿ ಬರ್ತಾರೆ ಗಾಡಿ ಬಂದು ಹುಬ್ಬಳ್ಳಿ ಪಣಜಿ, ಕಲಘಟಗಿ ಡಿಪೋ, ಹುಬ್ಬಳ್ಳಿ ಪಣಜಿ ವಯ ಧಾರವಾಡ, ರಾಮನಗರ, ಕೊಂಡ. ಇಲ್ಲಿ ಗಾಡಿ ಬಂದ್ಬಿಟ್ಟು ಹುಬ್ಬಳ್ಳಿ ಶಿವಮೊಗ್ಗ ಗಾಡಿ ಇದು, ವಯ ಹಾನಗಲ್, ಆನವಟ್ಟಿ, ಶಿರಾಳಕೊಪ್ಪ, ಹುಬ್ಬಳ್ಳಿ ಶಿವಮೊಗ್ಗ. ಅದರಿಂದ ಬರೋ ಟಾಟಾ ಗಾಡಿ ನೋಡಿ, ಧಾರವಾಡ ಡಿಪೋ, ಧಾರವಾಡ ಹುಬ್ಬಳ್ಳಿ.
ಬಿ ಎಸ್ ಸಿಕ್ಸ್ ಗಾಡಿ ನೋಡಿ. ನೋಡಿ ಇಲ್ಲಿ ಬಂದ್ಬಿಟ್ಟು ಆಳಂದ, ಕಲಬುರಗಿ, ಹುಬ್ಬಳ್ಳಿ ಗಾಡಿ. ವಯ ಬಂದ್ಬಿಟ್ಟು ಆಳಂದ, ಕಲಬುರಗಿ, ಜೇವರ್ಗಿ, ಸಿಂದಗಿ, ಬಿಜಾಪುರ್, ಜಮಖಂಡಿ, ಮುಧೋಳ್, ಲೋಕಾಪುರ್, ರಾಮದುರ್ಗ, ಸವದತ್ತಿ, ಧಾರವಾಡ, ಹುಬ್ಳಿ, ಆಳಂದ ಡಿಪೋ ಗಾಡಿ. Kalaburagi second division night service ಗಾಡಿ ಇದನ್ನು. ನೋಡಿ ಇಲ್ಲಿ ಒಂದು ಮತ್ತೊಂದು ಗಾಡಿ ಇದೆ, ಇದನ್ನು ತುಮಕೂರು ಸೆಕೆಂಡ್ ಡಿಪೋ ಗಾಡಿ. ನೋಡಿ ತುಮಕೂರು ಸೆಕೆಂಡ್ ಡಿಪೋ ಗಾಡಿ ನೋಡಿ ಎಷ್ಟು ಗಾಡಿ ಬಂದಿದೆ, ಮೂರು ಗಾಡಿ ಬಂದಿದೆ ಟೋಟ್ಲು. ಸೊ ತುಮಕೂರು ಸೆಕೆಂಡ್ ಡಿಪೋ ಮೂರು ಗಾಡಿ. ಅದಾಗಿಂದ ನೋಡಿ ನರಗುಂದ ಹುಬ್ಳಿ ಕಾರವಾರ ಗಾಡಿ ಇದೆ. ನರಗುಂದ ಹುಬ್ಳಿ ಕಾರವಾರ ಸೇಮ್ ಮಾಮೂಲಿ ರೂಟ್, ಕಲಘಟಗಿ, ಯಲ್ಲಾಪುರ, ಅಂಕೋಲ ವಯ. ಇಲ್ಲಿರೋ ಗಾಡಿ ಬಸವ ಕಲ್ಯಾಣ ಹುಬ್ಬಳ್ಳಿ ವಯ ಹುಮ್ನಾಬಾದ್, ಕಲಬುರಗಿ, ಜೇವರ್ಗಿ, ಸಿಂದಗಿ, ಬಿಜಾಪುರ್, ಜಮಖಂಡಿ, ಲೋಕಾಪುರ. ಆಲ್ಮೋಸ್ಟ್ ಗಾಡಿಗಳು ಬಿಜಾಪುರದಿಂದ ಬರೋ ಗಾಡಿಗಳು ಎರಡು ರೂಟ್ ಇರೋದು. ಒಂದು ಗದ್ದನಕೇರಿ ಕ್ರಾಸು, ಇಲ್ಲಿ ಇಲ್ಲಿ ಮುಂದೆ ನೋಡಿ ಬಿಜಾಪುರ ಹುಬ್ಳಿ ಬಿಜಾಪುರ, ಇದು ವಯ ಬಂದ್ಬಿಟ್ಟು ಗದ್ದನಕೇರಿ ಕ್ರಾಸ್, ನವಲಗುಂದ, ನರಗುಂದ, ಹುಬ್ಬಳ್ಳಿ ಸ ಗ್ರಾಮಾಂತರ ಫಸ್ಟ್ ಡಿಪೋ ಬಿ ಸಿಕ್ಸ್ ಗಾಡಿ. ಎರಡು ರೂಟ್ ಇದೆ. ಒಂದು ಜ ಜಮಖಂಡಿ, ರಾಮದುರ್ಗ, ಧಾರವಾಡ ಮೇಲೆ ಬರೋದು ಒಂದು ರೂಟು. ಇನ್ನೊಂದು ಗದ್ದನಕೇರಿ ಕ್ರಾಸು, ನರಗುಂದ, ನವಲಗುಂದ ಹೈವೇ ರೂಟು ಫುಲ್ಲು ಆ ರೂಟಲ್ಲಿ. ನೋಡಿ ಇದೊಂದು ಗಾಡಿ ಏನೋ ಮೋಸ್ಟ್ಲಿ ಇದು ಫೇಲ್ ಆಗಿರೋ ಗಾಡಿ, ಮಂಗಳೂರು ಕಬ್ಬರ್ಗಿ ಗಾಡಿ ನೋಡಿ, ಮಂಗಳೂರು ಡಿಪೋ ಗಾಡಿ ಇದು. ಮಂಗಳೂರಿಗೆ ಮಂಗಳೂರು ಕಬ್ಬರ್ಗಿ ವಯ ಬಂದ್ಬಿಟ್ಟು ಮಂಗಳೂರು, ಉಡುಪಿ, ಕುಂದಾಪುರ, ಶಿರಸಿ, ಹುಬ್ಬಳ್ಳಿ, ನವಲಗುಂದ, ನರಗುಂದ, ಹನುಮನಾಳ್, ರೋಣ, ಬೇಲೂರು, ನಿಲಗಲ್, ಬೆಳಕಲ್, ಗುಡೂರು, ಕಬ್ಬರ್ಗಿ, ಮಂಗಳೂರು ಸೆಕೆಂಡ್ ಡಿಪೋ ಗಾಡಿ. ಅದಾಗಿನ ಮತ್ತೆ ನಮ್ಮ ಮಡಿಕೇರಿ ಗಾಡಿ ನೋಡಿ, ಇಲ್ಲೊಂದು ಮತ್ತೆ ಮಡಿಕೇರಿ ಗಾಡಿ ಇದೆ. ಅಲ್ಲೊಂದು ಮಡಿಕೇರಿ, ಇಲ್ಲೊಂದು ಮಡಿಕೇರಿ, ಎರಡೆರಡು ಮಡಿಕೇರಿ ಗಾಡಿ ಇರೋದು. ಇದು ನೈಟ್ ಸರ್ವಿಸ್ ಗಾಡಿ. ಮಡಿಕೇರಿ, ಹಾಸನ, ಶಿವಮೊಗ್ಗ, ಹುಬ್ಬಳ್ಳಿ ವಯ ಅರಸೀಕೆರೆ, ಹರಿಹರ, ಕಡೂರು, ಭದ್ರಾವತಿ, ಹೊನ್ನಾಳಿ. ನೋಡಿ ಮಡಿಕೇರಿ ಡಿಪೋ ಗಾಡಿ ಎಲ್ಲ ನೈಟ್ ಸರ್ವಿಸ್ ಗಾಡಿ ಇಲ್ಲಿಂದ ಗಾಡಿಗಳೆಲ್ಲ. ಇಲ್ಲೊಂದು ಮಂತ್ರಾಲಯ ರಾಯಚೂರು, ಇದು ಇವಾಗ ಇನ್ನೊಂದು ಹತ್ತು ನಿಮಿಷಕ್ಕೆಲ್ಲ ಪಾಯಿಂಟಿಗೆ ಸಣ್ಣ ಗಾಡಿ ಅದು. ಹುಬ್ಬಳ್ಳಿ ಮಂತ್ರಾಲಯ ವಯ ಬಂದ್ಬಿಟ್ಟು ಹುಬ್ಬಳ್ಳಿ, ಗದಗ, ಕೊಪ್ಪಳ, ಗಂಗಾವತಿ, ಸಿನ್ನೂರು, ಮಾನ್ವಿ, ರಾಯಚೂರು, ಮಂತ್ರಾಲಯ, ರಾಯಚೂರು ಸೆಕೆಂಡ್ ಡಿಪೋ ಗಾಡಿ. ಇಲ್ಲಿ ಮುಂದೆ ಇರೋ ಗಾಡಿ ಬಂದ್ಬಿಟ್ಟು ಚಿತ್ತಾಪುರ ಗಾಡಿ ನೋಡಿ, ಚಿತ್ತಾಪುರ ಹುಬ್ಳಿ, ಅದು ಚಿತ್ತಾಪುರ ಹುಬ್ಳಿ, ಇದು ಡಿಫ್ರೆಂಟ್ ರೂಟು. ಇಲ್ಲಿಂದ ನವಲ್ ನವಲಗುಂದ, ನರಗುಂದ, ಗದ್ದನಕೇರಿ ಕ್ರಾಸ್, ಬಾಗಲಕೋಟೆ, ನವನಗರ, ಮುದ್ದೇಬಿಹಾಳ, ನಿಡಗುಂದಿ, ಮುದ್ದೇಬಿಹಾಳ, ಸುರ್ಪುರ್, ಯಾದಗಿರಿ, ಹುಬ್ಳಿ ಒಂದಿದೆ. ಇನ್ನೊಂದು ಗಾಡಿ ಅಲ್ಲಿಂದ ಮುದ್ದೇಬಿಹಾಳ, ಸುರ್ಪುರ್, ಸುರ್ಪುರಿಂದ ಯಾದಗಿರಿ ಹೋಗಲ್ಲ, ಇದು ಬಂದ್ಬಿಟ್ಟು ಕಲಬುರಗಿ ಹೋಗಿ ಕಲಬುರಗಿ ಚಿತ್ತಾಪುರ ಬರುತ್ತೆ. ಎರಡು ಗಾಡಿ, ಎರಡು ರೂಟ್ ಇರೋದು ಇದನ್ನು ಇಲ್ಲಿ ನೋಡಿ, ಇದು ಚಿತ್ತಾಪುರ ಡಿಪೋ, ಇದು ಚಿತ್ತಾಪುರ ಡಿಪೋ, ಎರಡು ಗಾಡಿ.